ಯಾವನೋ ನೀನು ಲೇ ಎಂದ ಅಶ್ವಿನಿಗೆ ಹೋಗೆ ಎಂದ ಕ್ಯಾಪ್ಟನ್ ರಘು.
ವಾಗೆ.
ಮನೆ ಕೆಲ್ಸಕ್ಕೆ ತಕರಾರು, ತಾಳ್ಮೆಯ ಕಟ್ಟೆ ಒಡೆದು ಅಶ್ವಿನಿ ವಿರುದ್ಧ ರೊಚ್ಚಿಗೆದ್ದ ದೈತ್ಯ ಮನುಷ್ಯ.
ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಕೈ ತೋರ್ಸ್ಬೇಡ, ಎತ್ತ ಕೈ.
ನೀನ್ ಯಾರೇ?
ನೀನ್ ಯಾರ್ ಕೈ ತೋರ್ಸ್ತಾ ಇದೀಯ? ಎತ್ತಂತ ಮರ್ಯಾದೆ ಕೊಡ್ಲಿ.
ನೆಟ್ಟಗೆ ಕೆಲ್ಸ ಮಾಡಕ್ಕಾಗಲ್ಲ ಎಂದ ರಘು, ಮನೆಯಿಂದ ಹೋಗ್ತೀನಿ ಅಂತ ಕಣ್ಣೀರಿಟ್ಟ ಅಶ್ವಿನಿ.
ನೆಟ್ಟಗ್ ಮಾಡಕ್ಕಾಗಲ್ಲ ಏನು ಕೆಲ್ಸಗಳನ್ನ, ಮಾತಾಡೋದ್ ಮಾತ್ರ ಎಲ್ಲ ಏ ಮಾಡ್ಕೋಬೇಡ ಹೋಗು.
ಮಾಡಲ್ಲ ಹೋಗ್ರೆ. ನೀನ್ ಯಾರೇ?
ನೀನ್ ಯಾರ್ ಕೈ ತೋರ್ಸ್ತಾ ಇದೀಯ? ಎತ್ತಂತ ಮರ್ಯಾದೆ ಕೊಡ್ಲಿ.
ಯಾವನೋ ನೀನು ಲೇ? ಯಾವನೋ ನೀನು ಲೇ?
ವಾಗೆ.
ಬಿಗ್ ಬಾಸ್ ಮನೆಯ ನಿನ್ನೆಯ ಎಪಿಸೋಡ್ನಲ್ಲಿ ಗಿಲ್ಲಿ ಜೊತೆ ಕಾಲ್ ಕೆರ್ದಿ ಜಗಳ ಮಾಡಿದ್ದ Ashwini Gowda ಇವತ್ತು ಮನೆಯ ಕ್ಯಾಪ್ಟನ್ ರಘು ಜೊತೆ ಕಿತ್ತಾಡಿಕೊಂಡಿದ್ದಾರೆ. ರಘು ಮತ್ತು Ashwini Gowda ನಡುವಿನ ಲಡಾಯಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ದು ವೀಕ್ಷಕರ ಕುತೂಹಲವನ್ನ ಹೆಚ್ಚಿಸುವಂತೆ ಮಾಡಿದೆ.
ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಕೈ ತೋರ್ಸ್ಬೇಡ, ಎತ್ತ ಕೈ.
ನೀನ್ ಯಾರೇ?
ನೀನ್ ಯಾರ್ ಕೈ ತೋರ್ಸ್ತಾ ಇದೀಯ? ಎತ್ತಂತ ಮರ್ಯಾದೆ ಕೊಡ್ಲಿ.
ಹೌದು, ಗಾರ್ಡನ್ ಏರಿಯಾದಲ್ಲಿರುವ ಬೀನ್ ಚೇರ್ ಮೇಲೆ Ashwini Gowda ಕೂತಿರ್ತಾರೆ. ಕ್ಯಾಪ್ಟನ್ ಆಗಿ ಕೆಲಸ ಮಾಡಿಸುವ ಜವಾಬ್ದಾರಿ ರಘು ತಲೆ ಮೇಲಿರುತ್ತೆ. ಹೀಗಾಗಿ ಅಶ್ವಿನಿಯನ್ನ ಹುಡುಕುತ್ತಾ ರಘು ಬರ್ತಾರೆ. ಕೂತಿರೋದನ್ನ ಗಮನಿಸಿದ ರಘು ಗೌಡ ಕೆಲಸ ಮಾಡುವಂತೆ ಕೋರಿಕೊಳ್ತಾರೆ.
ಇಲ್ಲಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡಕ್ ಹೇಳಿ.
10 ನಿಮಿಷ ನಂಗೆ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಿದೆ, ಮಾಡ್ತೀನಿ.
ಅದೇ ನಾವು 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗತ್ತಾ?
ಇನ್ನು Ashwini Gowda ಮನೆಗೆಲ್ಸ ಮಾಡಿರ್ಲಿಲ್ಲ. ಹೀಗಾಗಿ ಕ್ಯಾಪ್ಟನ್ ಆದ ರಘು ಎಲ್ಲಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡೋಕ್ ಹೇಳಿ ಅಂತ ಕೇಳಿದಾಗ 10 ನಿಮಿಷ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಿದೆ, ಮಾಡ್ತೀನಿ ಅಂತ Ashwini Gowda ಹೇಳ್ತಾರೆ. ಅದಕ್ಕೆ 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ, ನೆಟ್ಟಿಗೆ ಮಾಡೋಕ್ಕಾಗಲ್ಲ, ಕೆಲಸಗಳನ್ನ ಮಾತಾಡೋದು ಮಾತ್ರ ಎಲ್ಲ ಮಾಡ್ತಾರೆ ಎಂದು ರಘು ಬೇಸರ ವ್ಯಕ್ತಪಡಿಸ್ತಾರೆ. ಈ ವೇಳೆ ರೊಚ್ಚಿಗೆದ್ದ ಅಶ್ವಿನಿ ಮಾಡಲ್ಲ ಹೋಗ್ರಿ ಅಂತ ರೇಗ್ತಾರೆ. ಇದರಿಂದ ಸಿಟ್ಟಾದ ರಘು ಮಾಡ್ಕೋಬೇಡ ಹೋಗು ಅಂತ ಹೇಳಿ ತಿರುಗೇಟು ಕೊಡ್ತಾರೆ. ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನಗಿಲ್ಲ ಅಂತ ಅಶ್ವಿನಿ ಕೈ ತೋರಿಸಿದಕ್ಕೆ ಕೈ ತೋರಿಸಬೇಡ, ಎತ್ತು ಕೈ ಅಂತ ಗುಟುರು ಹಾಕ್ತಾರೆ ರಘು. ನೀನ್ಯಾರು ಏಕವಚನದಲ್ಲಿ ಮಾತಾಡೋಕೆ ಅಂತ Ashwini Gowda ಕಿರುಚಾಡಿದಾಗ ನೀನ್ಯಾಕೆ ಕೈ ತೋರಿಸ್ತಾ ಇದೀಯಾ, ಎಷ್ಟು ಅಂತ ಮರ್ಯಾದೆ ಕೊಡ್ಲಿ ಅಂತ ರಘು ಗುಡುಕ್ತಾರೆ. ಯಾವನೋ ನೀನು ಲೇ ಅಂತ ಅಶ್ವಿನಿ ಕೂಗಾಡಿದ್ದಕ್ಕೆ ಹೋಗೆ ಅಂದು ಬಿಡ್ತಾರೆ ರಘು. ಬೇಸರಗೊಂಡ Ashwini Gowda ಕಳಿಸಿ ಬಿಗ್ ಬಾಸ್ ಈಗಲೇ ನನ್ನನ್ನ ಆಚೆ, ನಾನಿರಲ್ಲ ಇಲ್ಲಿ ಅಂತ ಮುಖ್ಯ ದ್ವಾರದ ಬಳಿ ಹೈ ಡ್ರಾಮಾ ಸೃಷ್ಟಿಸಿದ್ದಾರೆ. ಈ ಎಲ್ಲ ವಿಚಾರ ಸದ್ಯ ಬಿಟ್ಟಿರೋ ಪ್ರೋಮೋದಲ್ಲಿದ್ದು, ಇನ್ನು ಇಡೀ ಎಪಿಸೋಡ್ ಅಲ್ಲಿ ಏನೆಲ್ಲ ಇರುತ್ತೆ ಅನ್ನೋ ಕುತೂಹಲವು ಈಗಾಗಲೇ ಮೂಡಿದೆ.
ನೆಟ್ಟಗ್ ಮಾಡಕ್ಕಾಗಲ್ಲ ಏನು ಕೆಲ್ಸಗಳನ್ನ, ಮಾತಾಡೋದ್ ಮಾತ್ರ ಎಲ್ಲ ಏ ಮಾಡ್ಕೋಬೇಡ ಹೋಗು.
ಮಾಡಲ್ಲ ಹೋಗ್ರೆ. ನೀನ್ ಯಾರೇ?
ನೀನ್ ಯಾರ್ ಕೈ ತೋರ್ಸ್ತಾ ಇದೀಯ? ಎತ್ತಂತ ಮರ್ಯಾದೆ ಕೊಡ್ಲಿ.
ಯಾವನೋ ನೀನು ಲೇ? ಯಾವನೋ ನೀನು ಲೇ?
ವಾಗೆ.
Entertainment bureau, Janashakti news, Bengaluru.